ವೀಕ್ಷಕರೆಲ್ಲರಿಗೂ ನಮಸ್ಕಾರ. Nemmadiya Maathu ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. Man desired by millions, motivational speaker, mentor, success coach, business mentor ಹಾಗೂ ನಮ್ಮೆಲ್ಲರ ಮನಸ್ಸನ್ನ ಗೆದ್ದಿರುವಂತಹ ವಿಶೇಷ ಅಭಿಮಾನವನ್ನ ನಾವು ತೋರುವಂತಹ ವ್ಯಕ್ತಿತ್ವ ಹಾಗೂ ವಿಶೇಷ ಸಂಪನ್ಮೂಲ ವ್ಯಕ್ತಿಯಾಗಿರುವಂತಹ ಡಾಕ್ಟರ್ ಭರತ್ ಚಂದ್ರ ಅವರು. ನಮಸ್ತೆ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ನಮಸ್ಕಾರ. ನಮ್ಮನ್ನು ಯಾರಾದರೂ ಕ್ರಿಟಿಸೈಸ್ ಮಾಡಬಹುದಾದ ಎರಡನೆಯ ಸನ್ನಿವೇಶ ಹೈಪಥೆಟಿಕಲ್ ನಿಮ್ಮ ಮುಂದೆ ಇಟ್ಟಿದ್ದೇನೆ. Your friend accuses you that you are never punctual. ಉದಾಹರಣೆ ಕೊಟ್ಬಿಡ್ತೇನೆ. ನಾನು ನನ್ನ ಸ್ನೇಹಿತ ಸುರೇಶ್ ಅಂತ ಇಟ್ಕೊಳ್ಳಿ. ನಾವೀಗ ಯಾವುದೋ ಸಿನಿಮಾಕ್ಕೆ ಹೋಗೋಣ ಅಂತ ನಿರ್ಧಾರವನ್ನು ಕೈಗೊಂಡಿದ್ದೇವೆ ಮತ್ತು ರಾತ್ರಿ 9 ಗಂಟೆಗೆ MG ರೋಡ್ನಲ್ಲಿ ಭೇಟಿಯಾಗುವುದು ಅಂತ ನಿರ್ಧಾರವನ್ನು ಕೈಗೊಂಡಿದ್ದೇವೆ.
ಮಾತಾಡಿ.
ಪ್ರತಿ ಸತಿ 9 ಗಂಟೆ ಅಂತ ಕಾಯ್ತಾ ಇದ್ರೆ ನಮ್ಮ ಸ್ನೇಹಿತ ಸುರೇಶ್ ಬರೋದು 9:30ಗೆ.
ಹ್ಮ್ ಹ್ಮ್ ಹ್ಮ್
ಆಯ್ತಲ್ಲ? 10ನೇ ಸತಿ ನಾವು 9 ಗಂಟೆ ಅಂತ ನಿರ್ಧಾರ ಮಾಡಿಕೊಂಡು ಅಲ್ಲಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿದಾಗ ನೀವು 5 ನಿಮಿಷ ಲೇಟಾಗಿ ಹೋದ್ರಿ. ಸುರೇಶ್ ಅವರು 9 ಗಂಟೆಗೆ ಬಂದಿದ್ದಾರೆ. ಅವ್ರು ಹೇಳ್ತಾರೆ, Bharat Chandra, you are never punctual. ಈಗೇನಾಗುತ್ತೆ? ದೊಡ್ಡ ವಾದ ವಿವಾದ ನಡೀತದೆ. ಅವ್ರು ಹೇಳ್ತೀರಿ, Suresh, I am punctual, you are not punctual. ಅವನು ಹೇಳ್ತಾನೆ, ಇಲ್ಲ, I am punctual. ಮತ್ತೆ ಸ್ಟಾರ್ಟ್ ಆಯಿತು, Suresh, I am punctual, you are not punctual, your father is not punctual, your grandfather is not punctual.
ಹ್ಮ್ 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 ಅಸಂಬದ್ಧ.
ಇವೆಲ್ಲ ಸ್ಟಾರ್ಟ್ ಆಯಿತು, ಇವೆಲ್ಲ ಸ್ಟಾರ್ಟ್ ಆಯಿತು. ನೀವು ಒಬ್ಬ ಪರಿಪಕ್ವನಾದ ವ್ಯಕ್ತಿಯಾದರೆ, ಮೆಚೂರ್ಡ್ ಇಂಡಿವಿಜುವಲ್ ಆದರೆ, ನೀವು ಅವನಿಗೆ ಏನು ಹೇಳಬೇಕಾಗಿತ್ತು ಅಂತಂದರೆ, ಸುರೇಶ್, ಇವತ್ತು ನಾನು 5 ನಿಮಿಷ ಲೇಟಾಗಿ ಬಂದಿದ್ದೇನೆ, ನಿಮಗೆ ಅಪಾಲಜಿ ಕೇಳ್ತಾ ಇದ್ದೇನೆ. ಹಿಂದಿನ ದಿನದ ಯಾವ ಘಟನೆಯನ್ನು ಇವತ್ತಿಗೆ ಎಳೆಯಬಾರದು.
ಅಲ್ಲಿ ತರಬಾರ್ದು. ಹ್ಮ್
ಹಿಂದಿನ ದಿನ ನೀವು ಸುರೇಶ್ಗೆ ಏನಾದರೂ ಹೇಳಬೇಕಾಗಿದ್ರೆ ಆವತ್ತು ಹೇಳಬೇಕಾಗಿತ್ತು, ಇವತ್ತಲ್ಲ.
ಹ್ಮ್
ಮತ್ತು ಇವತ್ತು ಅದರ ಬಗ್ಗೆ ಮಾತಾಡಬೇಕು ಅಂತಿದ್ರೆ ಸುರೇಶ್ ಹೇಳಬೇಕು, ಹೌದು, ಇವತ್ತು ನಾನು ಲೇಟಾಗಿ ಬಂದಿದ್ದೇನೆ, ಕಳೆದ ಸತಿ ಏನಾಯಿತು ಅಂತ ಕೇಳೋದಕ್ಕೆ ಪರ್ಮಿಷನ್ ಕೊಡ್ತೀಯಾ ಅಂತ ಕೇಳಬೇಕು. ಹ್ಞೂ ಅಂದರೆ ಸ್ಟಾರ್ಟ್ ಮಾಡಬೇಕು.
ಓಕೆ.
ಹಳೆಯದನ್ನು ಮಾತಾಡೋಕೆ ಹೋಗಬಾರ್ದು, ಹೊಸದನ್ನು ಮಾತಾಡಬೇಕು. ಪ್ರತಿಯೊಂದು ಸನ್ನಿವೇಶದಲ್ಲಿ ಕೂಡ ಇದೇನೇ ಆಗೋದು. ನಾನು ನೋಡ್ತಾನೇ ಇದ್ದೇನೆ ಎಷ್ಟೋ ವರ್ಷದಿಂದ. ಉದಾಹರಣೆ ಕೊಟ್ಟು ಬಿಡ್ತೇನೆ. ಒಂದು ದಿನ ಗಂಡ ಹೆಂಡತಿಗೆ ಹೇಳ್ದ, ಇದೇನಿದು ನಿಮ್ಮ ಸಹೋದರ ಸರಿಯಾಗಿ ವರ್ತಿಸ್ತಾ ಇಲ್ವಲ್ಲ? ಹೆಂಡತಿ ಹೇಳಿದ್ಲು, ನಿಮ್ಮಪ್ಪ ಚಿಂಪಾಂಜಿ ಥರ ಕಾಣ್ತಾರೆ, ನಿಮ್ಮ ತಾತ ಗೊರಿಲ್ಲ ಥರ ಕಾಣ್ತಾರೆ.
ಬೇಕಾಗಿತ್ತಾ ಇದು? ಬೇಡ. ಇದು ಇಮ್ಮೆಚೂರ್ ಬಿಹೇವಿಯರ್ ಆಗೋಯ್ತು. ಆ ಹುಡುಗಿ ಏನು ಹೇಳಬೇಕಿತ್ತು ಅಂತಂದರೆ, ಅವರ ಬ್ರದರ್ ಯಾಕೆ ಸರಿಯಾಗಿ ಬಿಹೇವ್ ಮಾಡ್ತಾ ಇದ್ದಾರೋ ಇಲ್ಲೋ ಅದನ್ನು ಹೇಳಬೇಕಾಗಿತ್ತು. ಎಕ್ಸ್ಟ್ರಾ ವಿಚಾರಗಳನ್ನು ಎಳೆಯಬಾರದು,
ಹಿಂದಿನದ್ದು ಅಸಂಬದ್ಧವಾದಂಥದ್ದು ಓಕೆ.
ಎಳೆಯಬಾರದು. ಇನ್ನೂ ಒಂದು ಉದಾಹರಣೆ ಕೊಟ್ಬಿಡ್ತೇನೆ. ಬಹಳ ಜನ ಮನೆಗಳಲ್ಲಿ ಆಗುವಂಥದ್ದು ನೋಡಿದ್ದು. ಕರ್ನಾಟಕದ ಬೇರೆ ಬೇರೆ ಭಾಗದ ವ್ಯಕ್ತಿಗಳು ಮದುವೆ ಆಗ್ತಾರೆ.
ಹ್ಮ್
ಮತ್ತೆ ಗಂಡ ಹೇಳ್ತಾನೆ ಹೆಂಡತಿಗೆ, ಈ ದಕ್ಷಿಣ ಕನ್ನಡದವರೇ ಹೀಗೆ. ಗಂಡ ಹೆಂಡತಿಗೆ ಹೇಳ್ತಾನೆ, ದಕ್ಷಿಣ ಕನ್ನಡದವರೇ ಹೀಗೆ. ಹೆಂಡತಿ ಶುರು ಮಾಡ್ತಾರೆ, ಶಿವಮೊಗ್ಗದವ್ರು ಹೇಗೆ, ಬೀದರ್ದವ್ರು ಹೇಗೆ ಅಂತ ಸ್ಟಾರ್ಟ್. ಇವೆಲ್ಲ ತಪ್ಪು. ಏನಿದ್ದರೂ ಕೂಡ ದಕ್ಷಿಣ ಕನ್ನಡದವರ ಬಗ್ಗೆ ಆ ಸಮಯದಲ್ಲಿ ಮಾತನಾಡ್ಬೋದೇ ವಿನ ಪುನಃ ಶಿವಮೊಗ್ಗಕ್ಕೆ ಹೋಗಬಾರ್ದು, ಮತ್ತು ಇಡೀ ಪ್ರಾಂತವನ್ನು ಅಲ್ಲಿ ತಗೊಂಬಂದು ಮತ್ತೆ ಯುದ್ಧ ಆಗಬಾರ್ದು.
ಹ್ಮ್ ಹ್ಮ್
ಆಯಿತು. ಈಗ ಮೂರನೆಯ ಉದಾಹರಣೆ ಕೊಡ್ತೇನೆ. Your wife says that you don't love her.
ಹ್ಮ್
ಭಾರಿ ಎಕ್ಸ್ಪ್ಲೋಸಿವ್ ಸಿಚುವೇಶನ್ ಮನೆಯಲ್ಲಿ. ಹೆಂಡತಿ ಹೇಳ್ತಾಳೆ, you don't love me. ಈಗ ಇದಕ್ಕೆ ಉದಾಹರಣೆಯನ್ನು ನಾನು ಕೊಡೋಕ್ಕೆ ಹೋಗೋದಿಲ್ಲ, ಯಾಕಂತಂದರೆ ಇದು ದಿನ ನಿಮ್ಮ ಮನೆಯಲ್ಲಿ ಆಗ್ತಾ ಇದೆ. ಅದಕ್ಕೆ ಉದಾಹರಣೆಯನ್ನು ನೀವೇ ಕುಳಿತುಕೊಂಡು ಯೋಚನೆ ಮಾಡಬೇಕು.
ಹ್ಮ್
ನಾಲ್ಕನೇದು ಇನ್ನೂ ಡೇಂಜರಸ್ ಆಗಿರೋದು ಹೇಳ್ತಾ ಇದ್ದೇನೆ. Your girlfriend says that you are a cheat. ಇದಕ್ಕೂ ಉದಾಹರಣೆಯನ್ನು ನಾನು ಕೊಡ್ತಾ ಇಲ್ಲ, ಕುಳಿತುಕೊಂಡು ನೀವೇ ಯೋಚನೆ ಮಾಡಬೇಕು.
ಅವಲೋಕಿಸಿ.
ಈ ಥರ ಆದಾಗ ಮುಂದಿನ ಸತಿ ನಾನೇನು ಮಾತಾಡ್ತೇನೆ. ಇನ್ನು ಮುಂದಿನ ಉದಾಹರಣೆ, woman says most men are selfish.
ಹ್ಮ್ ಹ್ಮ್
ಅಲ್ಲಿಗೆ ಕತೆ ಮುಗಿದೋಯ್ತು. ಹೆಂಡತಿ ಗಂಡನಿಗೆ you are selfish ಅಂತ ಹೇಳಿದ ತಕ್ಷಣನೇ ಗಂಡ becomes unopposed president of the men's association of the planet. ಗಂಡಸರು ಸೆಲ್ಫಿಶ್ ಅಲ್ಲ, ಹೆಂಗಸರು ಸೆಲ್ಫಿಶ್ ಅಂತ ದೊಡ್ಡ ಯುದ್ಧ ನಡೆದೋಗ್ಬಿಡುತ್ತೆ. ಏನು ಹೇಳಬೇಕಿತ್ತು ಗಂಡ ಅಂತಂದ್ರೆ, I am not selfish, I don't know about you, ಅಷ್ಟೇ ಹೇಳ್ಬೇಕಾಗಿರೋದು. ಇನ್ನೂ ಒಂದು ಉದಾಹರಣೆ ಕೊಟ್ಬಿಡ್ತೇನೆ, ಇದು ಆಗಾಗ ಆಗುವಂಥದ್ದು. A foreigner says all Indians are lazy.
ಹ್ಮ್ ಹ್ಮ್ ಹ್ಮ್
ಭಾರೀ ಡೇಂಜರಸ್ ಸಿಚುವೇಶನ್. ಉದಾಹರಣೆಯನ್ನ ಕೊಟ್ಟು ಬಿಡ್ತೇನೆ. ಒಂದ್ಸತಿ ನಾನು ಹಾಂಗ್ಕಾಂಗಿಗೆ ಹೋಗಿದ್ದೆ ಮತ್ತು ಹಾಂಗ್ಕಾಂಗ್ನಲ್ಲಿ ನಮ್ಮ ಒಬ್ಬರು ಅಂಕಲ್ ಇದ್ದರು, ರಿಲೇಟಿವ್, ಅವರ ಮನೆಯಲ್ಲಿ ಇದ್ದೆ. ಒಂದು ದಿನ ಮಧ್ಯಾಹ್ನ, ಶನಿವಾರ ಮಧ್ಯಾಹ್ನ 4 ಗಂಟೆಗೆ ಮನೆಯವರೆಲ್ಲ ಇದ್ದರು. ಅವರೆಲ್ಲ ಬೆಡ್ರೂಮಿಂದ ಬಂದರು. ಆಮೇಲೆ ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳು, ಅವ್ರು ಯಾರೂ ಭಾರತವನ್ನು ಸರಿಯಾಗಿ ನೋಡಿದವರಲ್ಲ, ಮತ್ತು ಒಂದು ಹುಡುಗಿ ಇಬ್ಬರು ಹುಡುಗರು ಬಂದ್ಬಿಟ್ಟು ಹೇಳಿದ್ರು, Bharat Chandra, Indians are lazy. ದೊಡ್ಡ ಗಲಾಟೆ ಆಯಿತು. ನಾನು ಹೇಳಿದೆ ಇಂಡಿಯನ್ಸ್ are not lazy ಅಂತಂದೆ. ಅವ್ರು ಯಾರೂ ನಂಬಕ್ಕೆ ರೆಡಿ ಇಲ್ಲ. ಇನ್ನೇನು ನಾನು ಸೂಟ್ ಕೇಸ್ ತಗೊಂಡು ಮನೆ ಬಿಟ್ಟು ಹೋಗಬೇಕು.
ತಕ್ಷಣ ನನ್ನ ನೆನಪಾಯಿತು, ಜೇಬ್ನಲ್ಲಿ ಡಾಲರ್ಸ್ ಇಲ್ವಲ್ಲ. ನಾನು ಬಂದು ಹೇಳಿದೆ, "I don't know about rest of the people, I am not lazy" ಅಂದೆ. ಇದು ಮೊದಲೇ ಹೇಳಬೇಕಾಗಿತ್ತು. ಯಾಕಂತಂದರೆ ಒಂದು ದೇಶವನ್ನು ನೀವು ರೆಪ್ರೆಸೆಂಟ್ ಮಾಡೋಕ್ಕಾಗೋದಿಲ್ಲ, ಒಬ್ಬನನ್ನು ರೆಪ್ರೆಸೆಂಟ್ ಮಾಡ್ಬೋದು. Assertiveness training cannot speak about so many people, can speak about yourself. ಆಯ್ತಲ್ಲ? ಅದರಿಂದಾಗಿ ಬಹಳ ಬಹಳ ಇಂಪಾರ್ಟೆಂಟು ಯಾವ ರೀತಿ ರಿಯಾಕ್ಟ್ ಮಾಡಬೇಕು.
ನಮ್ಮನ್ನು ನಾವು ಅರ್ಥ ಮಾಡ್ಕೊಳ್ಬೇಕು, ಸಿಚುವೇಶನ್ನು ಅರ್ಥ ಮಾಡ್ಕೊಳ್ಳುವಷ್ಟು ಒಂದು ಪ್ರಬುದ್ಧತೆಯನ್ನ ನಾವು ಬೆಳೆಸ್ಕೋಬೇಕು.
ಕೆಲವೊಮ್ಮೆ ನೀವು ಬೇರೆ ರಾಜ್ಯಕ್ಕೆ ಹೋದಾಗ ಜನ ಹೇಳ್ತಾರೆ, ಕರ್ನಾಟಕದವರು ಸೋಮಾರಿಗಳು. ಹೌದು, ಕರ್ನಾಟಕದಲ್ಲಿ ಸ್ವಲ್ಪ ಜನ ಸೋಮಾರಿಗಳಿರ್ಬೋದು, ಸ್ವಲ್ಪ ಜನ ನಮ್ಮಂಥವರು ಕಷ್ಟಪಟ್ಟು ದುಡಿಯುವವರು ಇರ್ಬೋದು. ಆದರೆ ನೀವು ಎಲ್ಲರೂ ಸೋಮಾರಿಗಳು ಅಂತ ಹೇಳುವಂಗಿಲ್ಲ. Any generalization is generally wrong.
Is not good. ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ಹಾಕಿ ತೂಗ್ಲಿಕ್ಕೆ ಆಗಲ್ಲ.
Any generalization is generally wrong. All Indians are lazy, wrong. All Karnataka people are buddhus, wrong. All foreigners are intelligent, wrong. All women are intelligent, wrong. ಯಾಕಂದರೆ ಅಲ್ಲಿ ಇಂಟೆಲಿಜೆಂಟು ಇರ್ತಾರೆ, not intelligent ಇರ್ತಾರೆ. ಆದ್ದರಿಂದಾಗಿ ಜನರಲೈಸೇಷನಲ್ಲಿ ನಾವು ಯಾವುದಕ್ಕೂ ರಿಯಾಕ್ಟ್ ಮಾಡಲಿಕ್ಕೆ ಹೋಗಬಾರ್ದು.
ಬಟ್ ಇದು ಎಲ್ಲರೂ ಎದುರಿಸಿರುವಂತಹ ಒಂದು ಸವಾಲು ಅನ್ಸುತ್ತೆ.
ಎಲ್ಲರೂ ಎದುರಿಸ್ತಾ ಇರ್ತಾರೆ ಮತ್ತು ರಾಂಗ್ ಆಗಿ ರಿಯಾಕ್ಟ್ ಮಾಡಿ ತಮ್ಮ ಮಾನವೀಯ ಸಂಬಂಧಗಳನ್ನು ಕಳ್ಕೊಳ್ತಾರೆ.
ರಿಯಾಕ್ಟ್ ಮಾಡಿ.
ಇದು ಬಹಳ ಬಹಳ ಇಂಪಾರ್ಟೆಂಟು.
ನಾವು ಸ್ಪೋರ್ಟಿವ್ ಆಗಿ ತಗೋಬೇಕು ಅಂತೆಲ್ಲ ಹೇಳ್ತಾರೆ, ಹೆಲ್ದಿ ಕ್ರಿಟಿಸಿಸಮ್ ಇರಬೇಕು, ಸ್ಪೋರ್ಟಿವ್. ಕೆಲವೊಮ್ಮೆ ಏನಾಗುತ್ತೆ, ಇಂಥ ಪ್ರಶ್ನೆಗಳು ಎದುರಾದಾಗ ನಾವು ಎಲ್ಲರನ್ನೂ ಜನರಲೈಸ್ ಮಾಡಿ ನೋಡುವಂಥ ಸಂದರ್ಭದಲ್ಲಿ, ಅಂಥ ಸಂದರ್ಭದಲ್ಲಿ ನಾವೇ ಕೂತಾಗ ಆ ಮೊಮೆಂಟ್ ನಮಗೆ ಪ್ರಾಯಶಃ ನಮ್ಗೆ ಈ ಉತ್ತರ ಗೊತ್ತಿರಬಹುದು, ಹೇಳುವಂಥ ಮನಸ್ಸು ಆಗ್ಬೋದು. ಬಟ್ ಎಲ್ಲೋ ನಾವು ನಮ್ಮ ದೇಶನ ಬಿಟ್ಕೊಟ್ಬಿಟ್ವಾ, ನಮ್ಮ ಕರ್ನಾಟಕದವರೆಲ್ಲ ಸೋಮಾರಿ, ನನಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ನನ್ನ ಬಗ್ಗೆ ನಾನು ಹೇಳ್ಬೋದು ಅಂತ ಅಂದಾಗ ಆ ಒಂದು ಇಂಡಿವಿಜುವಲ್ ಈಗೋ, ಆ ನೇಷನ್ದು ಒಂದು ಪ್ರೈಡ್, ನಮ್ಮ ಜನ ನಮ್ಮತನದ ಒಂದು ಪ್ರೈಡ್ ಕಳ್ಕೊಂಡಂಗೆ ಅನ್ಸಲ್ವಾ? ಅಹಮ್ಮಿಗೆ ಧಕ್ಕೆ ಬರಲ್ವಾ?
ಆಗುತ್ತೆ, ಆದರೆ ಜನರಲೈಸೇಷನ್ ಮಾಡೋಕ್ಕಾಗೋದಿಲ್ವಲ್ಲ.
ಆ ಕಾನ್ಸೆಪ್ಟೇ ತಪ್ಪಿರೋದ್ರಿಂದ.
ನೀವೇನಾದರೂ ಕರ್ನಾಟಕದವರು ಸೋಮಾರಿಗಳು ಅಲ್ಲ ಅಂತ ಪ್ರೂವ್ ಮಾಡೋಕ್ಕೆ ಹೋದರೆ ಹೌದು ಅಂತ ಪ್ರೂವ್ ಮಾಡ್ತಾರೆ ಅವರು. ಇಲ್ಲಿ ಪರ್ ಕ್ಯಾಪಿಟ ಇನ್ಕಮ್ ಕಮ್ಮಿ ಇದೆ, ಮನೆಯಲ್ಲಿ ಕುಳಿತುಕೊಂಡವರ ಸಂಖ್ಯೆ ಈ ಥರ ಇದೆ ಅಂತ ಅಂಕಿಅಂಶಗಳನ್ನು ಕೊಡ್ತಾರೆ. ಆದ್ದರಿಂದಾಗಿ ಎನಿ ಜನರಲೈಸೇಷನ್ ಇದ್ದಾಗ ನಾವು ಅದರ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಬಾರ್ದು.
ಓಕೆ.
ಉದಾಹರಣೆಗೆ, ಎಲ್ಲ ಶ್ರೀಮಂತರು ತಪ್ಪನ್ನು ಮಾಡಿಯೇ ಶ್ರೀಮಂತರಾಗಿರುತ್ತಾರೆ.
ಹ್ಮ್ ಹ್ಮ್
ತಪ್ಪು. ತಪ್ಪನ್ನು ಮಾಡದೆ ಶ್ರೀಮಂತರಾದವರು ಇದ್ದಾರೆ. ಎಲ್ಲ ಬಡವರು ಸೋಮಾರಿಗಳು, ತಪ್ಪು. ಕೆಲವರು ಬಹಳ ಕಷ್ಟಪಟ್ಟು ದುಡಿದವರು ಕೂಡ ಬಡವರಾಗಿದ್ದಾರೆ.
ಬಡವರಾಗಿದ್ದಾರೆ.
ಇದಕ್ಕೆ ಉತ್ತರ ಇಲ್ಲ. ಇಲ್ಲಿ ಏನಿದ್ರೂ ಕೂಡ ಅಸರ್ಟಿವ್ನೆಸ್ ಟ್ರೈನಿಂಗ್ನಲ್ಲಿ ನಮ್ಮ ಬಗ್ಗೆ ನಾವು ಮಾತಾಡ್ಕೊಳ್ಬೋದೇ ವಿನಃ ಬೇರೆಯವ್ರನ್ನ ಅದಕ್ಕೆ ಎಳೀಲಿಕ್ಕೆ ಹೋಗಬಾರ್ದು.
ಹ್ಮ್
ಇದೀಗ ನಾನು ಸ್ಪೆಸಿಫಿಕ್ ಸನ್ನಿವೇಶಗಳಲ್ಲಿ ಯಾವ ರೀತಿ ನಾವು ಬಿಹೇವಿಯರನ್ನು ಮಾಡ್ಬೋದು, ಮಾತನಾಡ್ಬೋದು ಬಗ್ಗೆ ಮಾತಾಡಿದ್ದೇನೆ. 5 ಉದಾಹರಣೆಗಳನ್ನು ನಿಮ್ಮ ಮುಂದೆ ಇಟ್ಟಿದ್ದೆ. ನೀವು ಬೇಕಾದಷ್ಟು ಉದಾಹರಣೆಗಳನ್ನು ಬರ್ಕೊಂಡು ಅದನ್ನು ಮನಸ್ಸಿನಲ್ಲಿ ಪ್ರಾಕ್ಟೀಸ್ ಮಾಡ್ಬೋದು. ಆದರೆ ಇನ್ ಜನರಲ್ ನಮ್ಮ ದೃಢವಚನವನ್ನು ಮುಂದಿನ ದಿನಗಳಲ್ಲಿ ನಾವು ಕಾಪಾಡಿಕೊಳ್ಬೇಕು ಅಂತಂದರೆ ಒಂದು 4 ಎಕ್ಸಸೈಸ್ಗಳನ್ನು ನಮ್ಮ ವೀಕ್ಷಕರಿಗೆ ಹೇಳ್ತಾ ಇದ್ದೇನೆ. ಕೆಲವು ಬಹಳ ವಿಚಿತ್ರ ಅಂತ ಕಂಡ್ರೂ ಅದು ನಿಜ. ಮೊದಲನೇದಾಗಿ, go to a departmental store, don't buy anything, just sit and ask for change of ₹100 ಅಂತ ಹೇಳಬೇಕಾದ್ರೆ ಬಹಳ ಜನ ಹೇಳ್ತಾರೆ, ಸರ್ 100 ರೂಪಾಯಿ ಚೇಂಜ್ ಕೇಳೋದು ಕಷ್ಟ, ಒಂದು ಸೇಫ್ಟಿ ಪಿನ್ ಪರ್ಚೇಸ್ ಮಾಡಿಬಿಡ್ತೀನಿ. ಒಂದು ಸೇಫ್ಟಿ ಪಿನ್ನಿಗೆ ಎಷ್ಟು? 2 ರೂಪಾಯಿ. 98 ರೂಪಾಯಿ ಚೇಂಜ್ ಕೊಡ್ತಾನಲ್ಲ. ಅದು ಬಹಳ ನಾರ್ಮಲ್ ಸಿಚುವೇಶನ್ ಆಯಿತು. ನನ್ನ ಪ್ರಶ್ನೆ, ನಿಮ್ಮ 100 ರೂಪಾಯಿ ನೋಟಲ್ಲಿ ರಿಸರ್ವ್ ಬ್ಯಾಂಕ್ನವ್ರು ಬರೆದಿದ್ದಾರೆ, ಈ 100 ರೂಪಾಯಿ ಕೊಟ್ಟಾಗ ಅದಕ್ಕೆ ಸರಿಸಮಾನವಾದಂಥ ಚೇಂಜು ಇಲ್ಲ, ಅದಕ್ಕೆ ಬೇಕಾದಂಥ ವಸ್ತುಗಳನ್ನು ನಿಮಗೆ ಕೊಡ್ತೇನೆ ಅಂತ. ನೀವು ಅಂಗಡಿಯವನಿಗೆ ಹೋಗ್ಬಿಟ್ಟು ನನಗೆ 100 ರೂಪಾಯಿಗೆ ಚಿಲ್ಲರೆ ಕೊಡಿ ಅಂತಂದಾಗ ಅವನು ಚಿಲ್ಲರೆಯನ್ನು ಕೊಟ್ಟರೆ thank you, ಕೊಡದೇ ಇದ್ದರೆ thank you. ನನ್ನ ಪ್ರಶ್ನೆ ಇಷ್ಟೇ, ನಿಮಗೆ ಕೇಳಲಿಕ್ಕೆ ಶಕ್ತಿ ಇದೆಯಾ? ಕೇಳುವಂಥ ಕ್ಷಮತೆ ನಿಮ್ಮಲ್ಲಿದೆಯಾ?
ಆ ಸಮರ್ಥ ಮನೋಭಾವ ಇದೆಯಾ?
ಎರಡನೆಯ ಎಕ್ಸಸೈಸ್ ಕೊಡ್ತಾ ಇದ್ದೀನಿ. ಎರಡನೇ exercise, go to a restaurant, don't drink anything, just sit and ask for a glass of water only. Udupi ಹೋಟೆಲಿಗೆ ಹೋದರೆ, ದರ್ಶಿನಿಗೆ ಹೋದರೆ 2 ಗ್ಲಾಸ್ ನೀರು ಕೊಡ್ತಾರೆ, ತಗೊಳ್ಳಿ ಸರ್ ಅಂತ. ಯಾಕಂದರೆ ಅವ್ರಿಗೇನು ಬೇಸರ ಇಲ್ಲ, ಇವತ್ತಲ್ದಿರ ನಾಳೆ ನೀವು ಹೋಟ್ಲಿಗೆ ಹೋಗ್ತೀರಿ ಅಂತ ಗೊತ್ತು ಅವರಿಗೆ. ನನ್ನ ಸಲಹೆ, ನೀವು ವಿಂಡ್ಸರ್ ಮ್ಯಾನರಿಗೆ ಹೋಗಬೇಕು.
ಹ್ಮ್ ಹ್ಮ್
ವಿಂಡ್ಸರ್ ಮ್ಯಾನರಿಗೆ ಕಾರನ್ನು ಪಾರ್ಕ್ ಮಾಡಿ, ಪೇ ಅಂತ ಕಾರ್ ಪಾರ್ಕ್ ಮಾಡಿ ಒಳಗೆ ಹೋಗಿ ರೆಸ್ಟೋರೆಂಟಲ್ಲಿ ಕೂತ್ಕೊಳ್ಳಿ. ತಕ್ಷಣ ರಾಬರ್ಟ್ಸ್ ಅಂತ ಬರ್ತಾನೆ, ಸಣ್ಣ ಬೋರ್ಡ್ ಇರುತ್ತೆ ಅಲ್ಲಿ. ನನಗೆ ಹೇಳಿ, Roberts please give me 3 glasses of cold water please ಅಂತೇಳಿ. ಬಿಸ್ಲೆರಿ ಹೇಳಕ್ಕೆ ಹೋಗಬೇಡಿ. 3 ಗ್ಲಾಸ್ ನೀರು ಕುಡಿದ್ಬಿಟ್ಟು ಗಾಡ್ ಬ್ಲೆಸ್ you Roberts ಅಂತ ಹೇಳ್ಬಿಟ್ಟು ಕಾರ್ ಹತ್ಕೊಂಡ್ಬರ್ಬೇಕು. ಯಾಕಂದರೆ ನಿಮ್ಮ ತಲೆಯಲ್ಲಿ ಏನು ಬರ್ದಿದೆ ಅಂತಂದರೆ, ಹೋಟೆಲ್ನಲ್ಲಿ ಏನಾದರೂ ತಿಂಡಿ ತೀರ್ಥವನ್ನು ತೆಗೆದುಕೊಳ್ಳದೆ ಇದ್ದರೆ ನೀರನ್ನು ಕೇಳಬಾರ್ದು. ಎಲ್ಲೂ ಬೋರ್ಡ್ ಹಾಕಿಲ್ಲ, ನಾವು ನಮ್ಮ ಮನಸ್ಸಿನಲ್ಲಿ ಊಹಿಸ್ಕೊಳ್ಳೋದು.
So pre conditioning of the mind.
ನಮ್ಮ ಮನಸ್ಸಿನಲ್ಲಿ ಇಲ್ಲಿ ನಾವು ನೀರು ಕೇಳೋಕ್ಕಾಗೋಲ್ಲ, ಒಂದು ಅದ್ರ ಬದಲು ಒಂದು ಕಾಫಿ ಕುಡಿದ್ಬಿಡೋಣ, ಇಲ್ಲ ಒಂದು ಇಡ್ಲಿ ವಡೆ ತಿಂದ್ಬಿಡೋಣ, ಬೇಡದಿದ್ರು ಮತ್ತೆ ಮತ್ತೆ ಹೊಟ್ಟೆಗೆ ತಗೊಳ್ಳೋದು.
ಪ್ರಶ್ನೆ ಏನು ಅಂತಂದರೆ, ನಿಮಗೆ ಈ ಥರದ ಪವರ್ ಇದೆಯಾ? ದೃಢವಚನ. ಈಗ ಮೂರನೇ ಉದಾಹರಣೆಗೆ ಬರ್ತಾ ಇದ್ದೇನೆ. Go to 3 stores. In each try on an article of clothing like a shirt, jacket or a coat, but buy nothing. This gives you freedom to say no. ಇದನ್ನು ನಾನು ನಮ್ಮ ಕಾರ್ಯಾಗಾರದಲ್ಲಿ ಡಾಕ್ಟರ್ ಭರತ್ ಚಂದ್ರ ಅವರ ಅಸರ್ಟಿವ್ ಟ್ರಿಪ್ ಅಂತ ಕರೀತೇವೆ.